ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ತಮ್ಮ ಜೊತೆ ಒಂದು ಒಳ್ಳೆಯ ವಿಷಯನ ಹಂಚ್ಕೋಬೇಕಂತ ಹೇಳಿ ಬಂದಿದ್ದೇನೆ. 3 ವರ್ಷಗಳ ಹಿಂದೆ ಈ ಒಂದು ಮಾವಿನ ಗಿಡವನ್ನು ತಂದು ನೆಟ್ಟಿದ್ದೀನಿ. ಈ ಮಾವಿನ ಗಿಡ ಇದ್ರ ಜೊತೆ ಇನ್ನೊಂದು 3-4 ಮಾವಿನ ಗಿಡ ಹಚ್ಚಿದ್ದೆ. ಅದು ಏನಾಗಿತ್ತಪ್ಪ ಅಂತಂದ್ರೆ ಆಡುಗಳು ತಿನ್ನೋದು, ಗಾಳಿಗೆ ಮುರಿದು ಬಿತ್ತು. ಅವು 3 ಗಿಡ ಹೋಗಿ ಇದು ಒಂದು ಗಿಡ ಉಳಿತು. ಇದನ್ನು ಈ ಸಾರ್ತಿ ಬ್ಯಾಸಿಗೆ ಒಳಗೆ ಎಲ್ಲ ಒಣಗಿತ್ತು. ಈ ರೀತಿ ನೋಡಿ ಎಲೆ ಎಲ್ಲ ಒಣಗಿ ಹೋಗಿಬಿಟ್ಟವು, ಒಣಗಿತ್ತು. ಆದ್ರೂ ಸಹಿತ ನಾವು ನಮ್ಮ ಮಕ್ಕಳು ನಾವು ಇದೇ ಗಿಡಕ್ಕೆ ಜಳಕ ಮಾಡೋದು, ಅರಿವಿ ತೊಳೆದಿದ್ದ ನೀರನ್ನು ಇದಕ್ಕೆ ಹಾಕೋದು, ಹಾಕಿ ಈ ಒಂದು ಗಿಡ ಹಂಗೆ ಹಿಂಗೆ ಮಾಡಿ ಉಳಿಸ್ದೆವು. ಉಳಿಸಿ ಇದು ಆಪುಸ್ ಗಿಡ. ಆಪುಸ್ ಗಿಡ ಭಾಳ ತಿನ್ಲಕ್ಕ ಒಳ್ಳೆಯ ಗಿಡ. ಒಂದ್ ಸಾರ್ತಿ ನಾನು ಮಾರ್ಕೆಟ್ಗೆ ಹೋದಾಗ ಮಾವಿನಕಾಯಿ ತಗೊಳಕ್ ಹೋಗಿದ್ದೆ. ಅಲ್ಲಿ ವ್ಯಾಪಾರಸ್ಥರು ಏನ್ ಮಾಡ್ತಾರತ್ತಂದ್ರ ಒಂದು ರುಚಿಕಟ್ಟಾದ ಮಾವಿನಕಾಯಿ ತಗೊಂಡು ಅದನ್ನ ಹೋಳಿ ಶಾಂಪಲ್ ತಿನ್ಲಾಕ್ ಕೊಡ್ತಾರ. ಆದ್ರ ಆ ಮಾವಿನಕಾಯಿ ಇದ್ದಿದ್ದು ಭಾಳ ಹುಳಿ. ಒಂದ್ ದಿವ್ಸ 200 ರೂಪಾಯಿ ಡಜನ್ ತಗೊಂಡ್ ಬಂದು ಮನ್ಯಾಗ ತಗೊಂಬಂದ್ ತಿನ್ಬೇಕಂದ್ರ ತಿನ್ಲಾಕ. ಆಮೇಲೆ ಮಾವಿನಕಾಯಿ ಔಷಧನಾಗ ಹಾಕ್ತಾರ. ಹಾಕಿ ಅದು ಕೆಮಿಕಲ್ ಇರ್ತದ, ಬಣ್ಣ ಬರ್ಲಿ ಅಂತೇಳಿ ಕೆಮಿಕಲ್ ಹಾಕಿ ತಿಂತಾರ. ಅದು ಆರೋಗ್ಯಕ್ಕೆ ಹಾನಿಕರ ಅಂತೇಳಿ ತಿಳ್ಕೊಂಡು ಏನಾದ್ರೂ ಕಷ್ಟ ಆಗ್ಲಿ ಮಾವಿನಕಾಯಿ ಗಿಡ ಬೆಳೆಸಿ ಮಾವಿನಕಾಯಿ ತಿನ್ಬೇಕು ಅಂತ ಹೇಳಿ ಒಂದು ಪರಿಶ್ರಮದಿಂದ ಇವತ್ತು ನಾವು ಅದರ ಪ್ರತಿಫಲ ನಾವು ಕಾಣ್ತಾ ಇದ್ದೇವೆ. ನೋಡಿ, ಯಾಕೆ ವಿಡಿಯೋ ಮಾಡ್ಲತ್ತೀನಿ ಅಂದ್ರೆ ಇದ್ರ ವಿಶೇಷತೆಯನ್ನು ವಿಡಿಯೋ ಮಾಡ್ಲತ್ತೀನಿ. ಒಂದ್ ಇವತ್ತು ಮಾವಿನಕಾಯಿ ಗಿಡದಾಗೆ ಹಣ್ಣಾಗಿಬಿಟ್ಟದ, ನೋಡಿದ್ರ ಬಹಳ ಚಂದ ಅನಿಸ್ತದ. ಇದು ಮಾವಿನಕಾಯಿ ಪೂರ್ತಿ ಹೂ ಬಿಟ್ಟು ಹಿಂಗ್ ಮುರ್ಕೊಂಡ್ ಬೀಳಕತ್ತಿತ್ತು. ಆದ್ರೆ ಇದು ಒಂದ್ ಉಳ್ದದ. ಗಾಳಿ ಮತ್ತ ನೀರ್ ಇಲ್ಲಾರ್ಕ ಎಲಿನೇ ಈ ರೀತಿ ಒಣಗ್ಲತ್ತೇವತ್ತಂದ್ರ ಹೂ ಹೆಂಗ ಉಳಿತಾವ? ಎಲ್ಲ ಹೂ ಉದುರಿ ಕೊನೆ ಪಕ್ಷಿ ಇದು ಒಂದ್ ಉಳಿತು. ಅದಕ್ಕೆ ಹೆಂಗ್ರಿ ಇದು ಟೇಸ್ಟ್ ಅಂತ ಹೇಳಿ ಇದೊಂದೆಲ್ಲ ಇಲ್ಲಿ ತನಕ ಕವರ್ ಮಾಡ್ಕೋತ ಬಂದೀನಿ. ಇವತ್ತ ಇದು ಪ್ರತಿಫಲ ಸಿಕ್ಕದ. ಇವತ್ತು ತಮ್ಮೆಲ್ಲರ ಮುಂದೆ ನಾನು ಈ ಗಿಡ 4 ವರ್ಷ ಹಿಂದೆ ಹಚ್ಚಿದ್ದೆ. ಇದು ಪರಿಸರ ದಿನಾಚರಣೆ ದಿವಸ ಹಚ್ಚಿದ ಗಿಡ. ಇದಕ್ಕ ನೀರ್ ಹಾಕ್ಬೇಕಂತಂದ್ರ ಎರಡೆರಡು ಟ್ಯಾಂಕರ್ ತಿಂಗಳಿಗೆ 2-3 ಟ್ಯಾಂಕರ್ ಹಾಕಿಸ್ಕೊಂಡು, ನೀರೇ ಇದ್ದಿದ್ದಿಲ್ಲಲ್ಲ, ಅದಕ್ಕೆ ಟ್ಯಾಂಕರ್ಲಿ ನೀರ್ ಹಾಕಿ ಈ ಗಿಡ ಬೆಳೆಸೀನಿ. ಇವತ್ತು ಈ ಗಿಡ ಫಲ ಕೊಟ್ಟದ. ಮನುಷ್ಯಾಗ ಖುಷಿ ಆಗ್ಬೇಕಂತಂದ್ರ ನಾನು ಕೋಟಿ ರೊಕ್ಕ ಗಳಿಸ್ಬೇಕು ಮಾಡ್ಬೇಕು ಅಂತೇನಿಲ್ಲ. ನಾನು ಮಾಡಿದ ಕೆಲಸ ಸಕ್ಸಸ್ ಆಗ್ಯದ, ಫಲ ನೀಡ್ಯದ ಅಂತಂದ್ರ ಇವತ್ತು ಅದು ಎಷ್ಟೇ ರೂಪಾಯಿ ಇದ್ರು ಸಹಿತ ಅದು ಖುಷಿ ಕೊಡ್ತದ. ಆ ಖುಷಿ ನನಗೆ ಇವತ್ತು ಸಿಗ್ತದ.
ಬ್ಯಾಸಿಗೆ ಒಳಗೆ ನೆರಳಾಗ್ತದ, ಆಮ್ಲಜನಕ ಕೊಡ್ತದ, ಪರಿಸರ ಕಾಪಾಡ್ತದ.
ವೈಟ್ ಬಗ್ಲು ಕೊಡು.
ಮಾವಿನಕಾಯಿ ಹಣ್ಣು ಕೊಡ್ತದ ತಿನ್ನಾಕ. ಹಿಂಗ ಪ್ರತಿಯೊಂದು ನನಗ ಅನುಕೂಲ ಆಗ್ತದ. ನಾನು ಕೊಂಡು ನೀರ್ ಹಾಕಿನ ಅನ್ನೋದು ಅಷ್ಟೇ ಆಗ್ತದ, ಆದ್ರ ಅದರದಿಂದ ಎಷ್ಟೆಷ್ಟು ಉಪಯೋಗ ಅದ ನೋಡ್ರಿ. ಆಮ್ಲಜನಕ ಪರಿಸರ ಕಾಪಾಡ್ತದ, ತಿನ್ನೋಕ ಹಣ್ಣು ಸಿಗ್ತದ, ಯಾವುದು ಕೆಮಿಕಲ್ ಇಲ್ಲಾರ್ದ ಹಣ್ಣು ನಮ್ಮ ಮನೆಗೆ ನಾವು ತಿನ್ಬೇಕು ಅಂತೇಳಿ ಮನಸ್ಸು ಮಾಡಿ ಇವತ್ತು ಆ ಫಲ ಸಿಕ್ಕದ. ಅದಕ್ಕೆ ನಾನು ಎಷ್ಟೇ ರೊಕ್ಕ ಗಳಿಸಿದ್ರು ಸಹಿತ ಇಷ್ಟು ಆನಂದ ಸಿಗ್ತಿತ್ತು ಬಿಡ್ತಿತ್ತು ಗೊತ್ತಿಲ್ಲ, ಆದ್ರೆ ಇವತ್ತು ನನಗೆ ಆನಂದ ಸಿಗ್ಲಾಕತ್ತದ, ಆನಂದ ಸಿಕ್ಕದ. ಎಲ್ಲರೂ ಕೊರೋನಾ ಟೈಮ್ದೊಳಗ ಆಮ್ಲಜನಕ ಸಿಗ್ಲಾರ್ಕ ಆಕ್ಸಿಜನ್ ಹಚ್ಕೊಂಡು ಹಚ್ಕೊಂಡು ಎಷ್ಟೋ ಮಂದಿ ಸತ್ರು.
ಹ್ಮ್.
ಆದ್ರೂ ಸಹಿತ ಎಷ್ಟೋ ಮಂದಿ ಉಳಿದ್ರು, ಎಷ್ಟೋ ಮಂದಿ ಸತ್ರು. ಈ ಒಂದು ಎಲ್ಲರೂ ಬೇವಿನ ಗಿಡದ ತಳಗ ನಿಂತರು, ಬೇವಿನ ಗಿಡದ ತಳಗ ಆಮ್ಲಜನಕ ಹೆಚ್ಚಿಗೆ ಬರ್ತದೆ ಅಂತೇಳಿ. ಆದ್ರೆ ಯಾರಿಗೂ ಗೊತ್ತಿಲ್ಲ ಮಾವಿನ ಗಿಡದೊಳಗೆ ಅತಿ ಹೆಚ್ಚಿನ ಆಮ್ಲಜನಕ ಬರ್ತದೆ ಅಂತೇಳಿ. ಒಂದು ಉದಾಹರಣೆ ಕೊಡ್ತೀನಿ. ಯಾವುದೇ ಒಂದು ಹಬ್ಬ ಹರಿದಿನಗಳೇ ಬರಲಿ, ಮದುವೆ ಬರಲಿ, ಆ ತೋರಣ ಕಟ್ತಿರ್ತಾರಲ್ಲ, ಆ ಮಾವಿನಕಾಯಿ ಎಲಿದಿಂದೇ ತೋರಣ ಕಟ್ತಾರೆ. ಆ ಮಾವಿನಕಾಯಿ ಎಲಿ ಉದುರು ಒಣಗಿದ್ರು ಸಹಿತ ಅದು ಆಮ್ಲಜನಕ ಹೆಚ್ಚಿಗೆ ಬಿಡ್ತದೆ. ಆ ಒಂದು ಖುಷಿ ನನಗಿವತ್ತು ಅತಿ ಆಮ್ಲಜನಕ ಉತ್ಪಾದನೆ ಮಾಡುವಂಥ, ಹೆಚ್ಚಿಗೆ ಉತ್ಪಾದನೆ ಮಾಡುವಂಥ ಒಂದು ಸಸಿಯನ್ನು ನಾನು ನೆಟ್ಟಿದ್ದೀನಿ. ಅದರ ಪ್ರತಿಫಲ ಇವತ್ತು ಸಿಕ್ಕದ ಅಂಥೇಳಿ ನನಗೆ ಸಂತೋಷ ಆಗ್ಯದ. ಇವತ್ತು ನನ್ನ ಹಿರಿ ಮಗ ರಾಜ್ಕುಮಾರ ಇದನ್ನ ಹಣ್ಣು ಹರಿತಾನ. ಇದೇ ಥರ ಈ ಸರ್ತಿ ಒಂದೇ ಫಲ ಆಗ್ಯದ. ಪ್ರತಿ ವರ್ಷ ಇನ್ನೂ ಹೆಚ್ಚೆಚ್ಚಿನ ಫಲ ಕೊಡು ತಾಯಿ ಅಂತೇಳಿ ನೀವು ಹಾರೈಸ್ರಿ, ನಾನು ಹಾರೈಸ್ತೀನಿ.
ದಮ್.
ಈಗ ಇಬ್ರು ನನ್ನ ಮಕ್ಕಳು ಇದನ್ನ ಫಲ ಇವತ್ತ ಕೇಳ್ತಾ ಇದ್ದಾರೆ.
ಕೈ ಹಿಡಿ.
ಶಿವಾಯ. ಈಗ ನಾವು ಒಯ್ದು ಇದನ್ನ ಫಸ್ಟಿಗೆ ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ಮೊದಲ ದೇವರಿಗೆ ಜಗಲಿ ಮ್ಯಾಗಿಟ್ಟು ಆಮ್ಯಾಗ ನಾವು ಇದನ್ನ ತಿನ್ನುವಂತ ಪದ್ಧತಿ ಅದ. ಇದನ್ನ ಒಯ್ದು ಈಗ ನನ್ನ ಮಕ್ಕಳು ಜಗಲಿ ಮ್ಯಾಗಿಟ್ಟು ನಮಸ್ಕಾರ ಮಾಡ್ತಾರೆ.
ಹ್ಮ್.
ನಮಸ್ಕಾರ ಮಾಡಿ. ಹಾಂ.